ಲಿಂಗಕ್ಕೆ ಶರಣೆಂದು ಪೂಜಿಸಬಹುದಲ್ಲದೆ ಜಂಗಮವ ಪೂಜಿಸಿ ಅರ್ಪಿಸಲು ಬಾರದು, ಶರಣೆನ್ನಬಾರದು ಎಲೆ ತಂದೆ. ಲಿಂಗಕ್ಕೆ ಶರಣೆಂದು ಪೂಜಿಸಬಹುದಲ್ಲದೆ ಜಂಗಮವ ಪೂಜಿಸಿ ಅರ್ಪಿಸಿ ಶರಣು ಎನ್ನಬಾರದು ಎಲೆ ತಂದೆ. ಆಡಬಹುದು ಪಾಡಬಹುದಲ್ಲದೆ ನುಡಿದಂತೆ ನಡೆಯಲು ಬಾರದು ಎಲೆ ತಂದೆ. ಚನ್ನಮಲ್ಲಿಕಾರ್ಜುನ ದೇವ, ನಿಮ್ಮ ಶರಣರು ನುಡಿದಂತೆ ನಡೆಯಲು ಬಲ್ಲರು. ಅಕ್ಕ ಮಹಾದೇವಿಯವರು ಈ ವಚನದಲ್ಲಿ ಎರಡು ಮುಖ್ಯ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಒಂದು ಕೊಡುವ ಗುಣ, ಅರ್ಪಣೆ ಮಾಡುವ ಗುಣ ಒಂದು, ಇನ್ನೊಂದು ನುಡಿದಂತೆ ನಡೀತಕ್ಕಂಥ ಗುಣ. ಇವೆರಡೂ ಮನುಷ್ಯನ ಪರ್ಸ್ನಾಲಿಟಿಯನ್ನು ಗ್ರೋತ್ ಮಾಡ್ತಕ್ಕಂಥವು, ವಿಸ್ತಾರ ಮಾಡ್ತಕ್ಕಂಥದ್ದು. ಅಂದರೆ ಮನುಷ್ಯ ಯಾಕೆ ಅಲ್ಪನಾಗ್ತಾನೆ, ಯಾಕೆ ಚಿಕ್ಕವನಾಗ್ತಾನೆ, ಯಾಕೆ ಸಣ್ಣವನಾಗ್ತಾನೆ ಅಂತೇಳಿದರೆ, ನಮಗೆ ದೇಹಾಭಿಮಾನ ಸುಲಭದಲ್ಲಿ ಹೋಗಲ್ಲ. ದೇಹಾಭಿಮಾನ ಅಂದ್ರೇನು? ನಾನು, ನನ್ನದು, ನನಗೆ. ಈಗ ನಾವು ಈ ಜೀವನದೊಳಗೆ ಎಷ್ಟು ವರ್ಷ ಬದುಕ್ತೀವಿ? ನೂರು ವರ್ಷ ಬದುಕ್ತೀವ? ಆಯಿತು. ಈ ನೂರು ವರ್ಷ ಬದುಕುವ ನಾವು ನಮ್ಮ ಈ ಒಂದು ನೂರು ವರ್ಷದ ಆಯುಷ್ಯದೊಳಗೆ ಉದಾರ ಗುಣ, ಔದಾರ್ಯ ಗುಣ, ಹೃದಯವಂತಿಕೆಯ ಗುಣ, ದಯಾಗುಣ, ಮಾನವೀಯತೆಯ ಗುಣ ನಮ್ಮ ಜೀವನದೊಳಗೆ ಯಾವ ಪ್ರಮಾಣದಲ್ಲಿ ಇರ್ತದ? ಯಾವ ಪ್ರಮಾಣದಲ್ಲಿ ಅಂತ ಹೇಳ್ತೀರ? ಇರದೇ ಇಲ್ಲ ಅಂತ ಹೇಳ್ಬೋದು. ಯಾಕಂತೇಳಿದರೆ ಸಮಕಾಲೀನ ಈ ಜಗತ್ತನ್ನು ಗಮನಿಸಿದರೆ ಎಲ್ಲ ಕಡೆ ನಮಗೇನು ಕಾಣಬರ್ತಾ ಇದೆ? ಮನುಷ್ಯರು ವಿಷಯಾದಿಗಳಲ್ಲಿ ಕ್ರಿಮಿ, ಕೀಟ, ಪ್ರಾಣಿ, ಪಕ್ಷಿ ಇವುಗಳು ಹೇಗೆ ಸಂಭ್ರಮಿಸ್ತವೆ, ಹಾಗೆ ಮನುಷ್ಯ ವಿಷಯಾದಿಗಳಲ್ಲಿ, ವ್ಯಸನಾದಿಗಳಲ್ಲಿ, ಮದಗಳಲ್ಲಿ ಕಟ್ಟರೆಯಾಗಿ ತಿಂದು ತೇಗ್ತಾ ಇದ್ದಾನೆ. ಅವನಲ್ಲಿ ಏನು ಈ ವಿಷಯಗಳ, ಇಂದ್ರಿಯಗಳ ಇವುಗಳಲ್ಲಿ ರತವಾಗುವ ಗುಣ ಒಂದಿಷ್ಟು ಕಡಿಮೆ ಆಗೇ ಇಲ್ಲ.
ಈ ವಿಚಾರವಾಗಿ ಕುರಿತು ಬಸವಣ್ಣನವರು ಒಂದು ವಚನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊಣಗನಂತೆ ಅಂತ. ಅಲಗು ಅಂದರೆ ಖಡ್ಗ, ಅದನ್ನು ತುಪ್ಪ ಸವರಿ ಬಿಸಿಲಾಗಿ ಇಟ್ಟಿರ್ಲಾಗ್ತಾ ಇರುತ್ತೆ. ಆ ತುಪ್ಪದ ಪರಿಮಳಕ್ಕೆ ಬಂದು ನಾಯಿ ಅದನ್ನು ನೆಕ್ತದಂತೆ. ಅದು ಎಷ್ಟೆಷ್ಟು ನೆಕ್ತತೆ ಅಷ್ಟಷ್ಟು ಖಡ್ಗ ಅದರ ನಾಲಿಗೆಯನ್ನು ಕುಯ್ತದೆ. ಅದೇನು ಮಾಡ್ತದೆ, ಕುಯ್ದದ್ರಿಂದ ಅಲ್ಲಿ ರಕ್ತ ಬರ್ತಾ ಇರ್ತದೆ. ಈ ನಾಯಿ ಏನು ತಿಳ್ಕೊಳ್ತದ, ಖಡ್ಗದಲ್ಲಿ ರಕ್ತ ಬರ್ತಾ ಇದೆ ಅಂತೇಳಿ ಅದನ್ನು ನೆಕ್ಕಕ್ಕೆ ಹೋಗ್ತದೆ ಅಂತ ಉದಾಹರಣೆ ಕೊಡ್ತಾರೆ. ಹಾಗೆ ಮನುಷ್ಯ ತಾನು ವಿಷಯಾದಿಗಳಲ್ಲಿ ಎಷ್ಟು ರತನಾಗ್ತಾನೆ ಅದು ಅವನಲ್ಲಿ ಕಡಿಮೆ ಆಗೋದೇ ಇಲ್ಲ, ಅವನಲ್ಲದು ಅಧಿಕವಾಗ್ತಾನೆ ಹೋಗ್ತದೆ. ಇದನ್ನೇ ಕವಿ ಜನ್ನ ಒಂದು ಅಮೃತಮತಿ ಪ್ರಸಂಗದಲ್ಲಿ ಚಿತ್ರಿಸ್ತಾನೆ. ವಿಷಯಾದಿಗಳಲ್ಲಿ ನಿರತಳಾದಂಥ ಅಮೃತಮತಿಗೆ ಅವನು ಒಬ್ಬ ಬದಗ, ಮಾವತಿಗ, ಅಷ್ಟಾವಕ್ರ, ಅಲ್ಲಿ ಆನೆ ಮಾವತಿಗ ಅವನು, ಆನೆ ಸಾಕೋವನು ಅವನು, ಆನೆ ಲಾಯದಲ್ಲಿ ಬಿದ್ದಿದ್ದಾನೆ ತನ್ನ ಅರಮನೆಯ ಲಾಯದೊಳಗೆ. ಆ ತಾನು ಮಹಾರಾಜನ ಜೊತೆ ಮಹಾರಾಣಿಯಾಗಿ ಬದುಕ್ತಕ್ಕಂಥವಳು. ಆ ಜೀವನದಲ್ಲಿ ಬದುಕ್ತಕ್ಕಂಥ ಈ ಮಹಾರಾಣಿ ಅರ್ಧರಾತ್ರಿಯಲ್ಲಿ ಮುಟ್ಟಿದ ಮನಮಂ ತೊಟ್ಟನೆ ಮನಂಗೊಟ್ಟಳ್ ಅಂತ ಬರೀತಾನೆ. ಅಂದ್ರೇನು, ಮುಟ್ಟಿದ ಮನಮಂ ತೊಟ್ಟನೆ ಪಸಾಯದಾನಂಗೊಟ್ಟಳ್ ಅಂತ ಬರೀತಾನೆ ಕವಿ ಜನ್ನ. ಆ ಗಾಯನಕ್ಕೆ ಮಾರ ಸೋತು ತನ್ನನ್ನು ತಾನು ಕೊಟ್ಕೊಂಡು ಬಿಟ್ಲಂತೆ. ಅಷ್ಟೇ ಅಲ್ಲ, ಅದು ಬರೀ ಆ ಕ್ಷಣಕ್ಕಾಗಲಿಲ್ಲ, ಮುಂದೆ ಅವಳ ಜೀವನ ಎಲ್ಲ ಅಲ್ಲೇ ಹೋಯಿತು. ಅರಮನೆ ರಾಜನಿಗೆ ವಿಷ ಹಾಕಿ ಕೊಂದು ಅವನ ಜೊತೆ ಜೀವನ ಮಾಡಿದ್ಲು ಅಂತೇಳಿ ಬರೀತಾನೆ ಕವಿ ಜನ್ನ. ಕವಿ ಜನ್ನ ಹೊಯ್ಸಳ ಬಲ್ಲಾಳರ ರಾಜಸ್ಥಾನದ ಅವನು ಕವಿಯಾಗಿದ್ದ ಅವನು. ಅಷ್ಟೇ ಅಲ್ಲ, ಅವನು ಕಟಕಾಚಾರ್ಯನಾಗಿದ್ದ ಕೂಡ ಅಂತಲೂ ಹೇಳ್ತಾರೆ. ಇಂಥ ಜನ ಅದನ್ನು ಬರೆದಿದ್ರೆ, ಒಬ್ಬ ರಾಣಿ ರಾಜನನ್ನು ತೊರೆದು ಮಾವತಿಗನ ಜೊತೆ ಜೀವನ ಮಾಡಿದ್ಲು ಅಂತ ಬರೆದ್ರೆ, ಬಹುಶಃ ಅವನು ಜನ ಆ ಕಾಲದ ಸಮಕಾಲೀನದಲ್ಲಿ ಇಂಥ ಜೀವನವನ್ನು ಕಂಡಿರಬೇಕು. ಅವನು ಬಹಳ ಉತ್ಪ್ರೇಕ್ಷೆ ಮಾಡಿ ಕಾವ್ಯವನ್ನು ಬರೆದಿರ್ಬೋದು. ಅಂದ್ರೇನು, ಒಬ್ಬ ಮಹಾರಾಣಿಯಾಗಿರ್ತಕ್ಕಂಥವಳು ಅಯೋಗ್ಯನಾದವಳ ಜೊತೆ ಜೀವನ ಮಾಡಿದ್ಲು ಅಂತೇಳಿ ಈ ಕಾವ್ಯ ಬರೀಲಿಕ್ಕೆ ಅವನ ಸಮಕಾಲೀನದ ಯಾವುದೋ ಒಂದು ಸಂದರ್ಭದ ಪ್ರಸಂಗ ಪ್ರೇರಣೆಯಾಗಿರಬೇಕು ಅಂತ ಅನ್ನಿಸ್ತದೆ. ಅಂದ್ರೇನು, ಈ ಪುರಾಣ ಕಾವ್ಯಗಳು ಏನೆಲ್ಲ ನೋಡ್ಕೊಳ್ತಾ ಹೋದರೂ ಕೂಡ ಅಲ್ಲೆಲ್ಲ ಏನು ವೈಭವ ಇರೋದನ್ನು ನಾವು ಕಾಣ್ತೇವೆ ಅಂತೇಳಿದರೆ, ಮನುಷ್ಯನ ಜೀವನದೊಳಗೆ ಈ ವಿಷಯಾದಿಗಳೇ ಪ್ರಖರವಾಗಿ ಮನುಷ್ಯರನ್ನು ಆಳ್ತಾ ಇದ್ದಾವೆ. ಕ್ರಿಮಿ, ಕೀಟ, ಪಶು, ಪಕ್ಷಿ, ಪ್ರಾಣಿ, ಜೀವನ ಎಲ್ಲರ ಜೀವನದಲ್ಲಿಯೂ ಕೂಡ ವಿಷಯಾದಿಗಳ ಸಂಭ್ರಮವೇ ಕಾಣಬರ್ತಾ ಇದೆ ಅನ್ನೋದನ್ನು ಕಾಣ್ತೇವೆ. ಅದಕ್ಕಿಲ್ಲಿ ಅಕ್ಕಮಹಾದೇವರು ಚಿತ್ರಿಸ್ತಾರೆ, ಲಿಂಗಕ್ಕೆ ಶರಣೆಂದು ಪೂಜಿಸಲು ಬಹುದಲ್ಲದೆ ಜಂಗಮವ ಪೂಜಿಸಿ ಅರ್ಪಿಸಿ ಶರಣು ಎನ್ನಬಾರದು ಎಲೆ ತಂದೆ. ಅಂದರೆ ನಾವೆಲ್ಲ ಪೂಜೆ ಭಕ್ತಿಯನ್ನು ಎಲ್ಲಿ ಮಾಡ್ತೀವಿ? ಎಲ್ಲಿ ಸ್ವೀಕಾರ ಆಗಲ್ಲ ಅಲ್ಲಿ ನಾವು ಭಕ್ತಿ ಮಾಡ್ತೀವಿ ಅಂತ ಹೇಳ್ತಾರೆ ಅಕ್ಕಮಹಾದೇವಿ. ಈಗ ಗುಡಿ ಭಕ್ತಿ ಎಂದಾದರೂ ನಾವು ಅಷ್ಟೆಲ್ಲ ಏನು ಪೂಜೆ ಅರ್ಪಣೆ ಏನೆಲ್ಲ ಅಭಿಷೇಕ ಇತ್ಯಾದಿ ಎಲ್ಲ ಮಾಡ್ತೀವಲ್ಲ, ಎಂದಾದರೂ ನಾವು ಮಾಡುವ ಅರ್ಪಣೆಯನ್ನು ಅವು ಬಂದು ಸ್ವೀಕಾರ ಮಾಡಿದ್ದುಂಟೆ? ಇಲ್ಲ. ಆದರೂ ಮನುಷ್ಯ ನಿತ್ಯ ಅದಕ್ಕೆ ಅವನ ಮನಸ್ಸು ಎಲ್ಲಿ ಸ್ವೀಕಾರ ಆಗ್ತತ ಅಲ್ಲಿ ಅರ್ಪಣೆ ಮಾಡ್ತಾನೇನ? ಲಿಂಗಕ್ಕೆ ಶರಣೆಂದು ಪೂಜಿಸಬಹುದಲ್ಲದೆ ನೀನು ಗುಡಿಗೋಗಿ ಲಿಂಗಕ್ಕೋಗಿ ಅರ್ಪಣೆ ಪೂಜೆ ಭಕ್ತಿ ಅರ್ಪ್ ಎಲ್ಲ ಮಾಡ್ತೀಯ, ಆದರೆ ಸ್ವೀಕಾರ ಮಾಡ್ತಕ್ಕಂಥ ಗುರು ಶಿವಶರಣರು ಮಹಾತ್ಮರು ಇವರಿಗೆ ಅದೇ ರೀತಿಯಾಗಿ ನೀ ಅರ್ಪಣೆ ಮಾಡ್ತೀಯಾ? ಕೊಡುವ ಮನಸ್ಸು ನಿನಗಿದೆಯಾ? ಬಾರದು ಎಲೆ ತಂದೆ. ಅದು ಎಲ್ಲರಿಗೆ ಅದು ಸಾಧ್ಯ ಇಲ್ಲ. ಆ ಗುಣ, ಕೊಡುವ ಗುಣ ಇದೆಯಲ್ಲ ಇವನಿಗೆ, ನಾನು ಗುಡಿಗೆ ಅರ್ಪಣೆ ಮಾಡಿದ್ರೆ ಅದು ನೂರು ಪಟ್ಟು ಸಾವಿರ ಪಟ್ಟು ಮತ್ತೆ ಮರಳಿ ನನಗೆ ಬರಬೇಕು. ಇದು ಇವನ ಮನಸ್ಸಿನೊಳಗಿರ್ತದೆ ಪೂಜೆ ಮಾಡಿ ಮಾಡುವ ಭಾವದೊಳಗೆ. ಗುರುಗಳಿಗೆ ಮಹಾತ್ಮರಿಗೆ ಶರಣರಿಗೆ ಅರ್ಪಿಸಿದರೆ ಅವರು ಊಟನೂ ಮಾಡ್ತಾರ, ತಗೊಂಡು ಹೋಗಿ ಬಿಡ್ತಾರೆ. ದೇವ್ರೇನು ನಾವು ಅರ್ಪಣೆ ಮಾಡ್ರೆ ನಾವು ತಗೊಂತಾನೇನೋ, ನಾ ಎಲ್ಲ ಅರ್ಪಣೆ ಮಾಡಿದ ಮತ್ತು ನಾವ ಮನೆಗೆ ತಗೊಂಬತ್ತೀವಿ. ಇದು ಮನುಷ್ಯನ ಭಾವನೆ. ಈ ವಿಚಾರವನ್ನು ಕುರಿತು ಈ ವಚನದಲ್ಲಿ ಅಕ್ಕಮಹಾದೇವರು ಪ್ರಸ್ತಾಪ ಮಾಡ್ತಾರೆ. ಲಿಂಗಕ್ಕೆ ಶರಣೆಂದು ಪೂಜಿಸಿ ಅರ್ಪಿಸಬಹುದಲ್ಲದೆ ಮಾಡ್ತೀಯಪ್ಪ ಮಹಾತ್ಮರಿಗೆ ಅಂತ ಅರ್ಪಣೆ ಅಂದರೆ ಅರ್ಥ ಏನಪ್ಪ ಅಂತೇಳಿದರೆ, ಕೊಡುವ ಗುಣ. ನಮ್ಮಲ್ಲಿ ಕೊಡುವ ಗುಣ ಇಲ್ಲದೆ ಹೋದರೆ ನಮ್ಮ ಜೀವನ ದೊಡ್ಡದಾಗಲ್ಲ. ಉದಾಹರಣೆಗೆ ಈಗ ಮನೆಯ ಎಲ್ಲ ಸದಸ್ಯರದಂತ ಇಟ್ಕೊಳ್ಳೋಣ. ಆ ಮನೆಯ ಎಲ್ಲ ಸದಸ್ಯರಿಗೆ ನಾವು ಕೊಡುವಾಗ ನೀಡುವಾಗ ಸಮಭಾವ ಸಮಪ್ರೀತಿ ಮನೆಯ ಸದಸ್ಯರ ಬಗ್ಗೆ ಇರ್ತದ? ಎಷ್ಟೋ ಸಲ ಇದನ್ನು ಕಾಣಲ್ಲ.
ಒಂದು ಕುಟುಂಬದಲ್ಲಿಯೇ ಭೇದ ಭಾವಗಳನ್ನು ನಾವು ಕಾಣ್ತೇವೆ, ತರತಮ ಭಾವಗಳನ್ನು ಕಾಣ್ತೇವೆ. ಇನ್ನು ನೆರೆಹೊರೆಯವರನ್ನು, ಪರರನ್ನು ಮನುಷ್ಯ ಪ್ರೀತಿ, ಸ್ನೇಹ, ಸೌಹಾರ್ದದಿಂದ ಕಾಣ್ತಾನ? ಸಾಧ್ಯ ಇಲ್ಲ. ಅದನ್ನೇ ಕುರಿತು ಅಕ್ಕಮಹಾದೇವಿ ವಚನದಲ್ಲಿ ಪ್ರಾಚಿಸ್ ವಿಚಾರ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಹಾಡಬಹುದು ಪಾಡಬಹುದಲ್ಲದೆ ನುಡಿದಂತೆ ನಡೆಯಲು ಬಾರದು. ಮನುಷ್ಯ ಸೊಗಸಾಗಿ ಹಾಡಬಹುದು, ಮಾತನಾಡಲೂಬಹುದು, ಚಿಂತನೆಗಳನ್ನು ಅಭಿವ್ಯಕ್ತನೂ ಮಾಡಬಹುದು, ಆದರೆ ಆಡಿದಂತೆ ನಡ್ಕೊಳ್ತಾನ, ಇದು ನಮ್ಮಿಂದ ಸಾಧ್ಯವೇ ಎನ್ನುವ ವಿಚಾರವಾಗಿ ಅಕ್ಕಮಹಾದೇವಿ ವಚನದಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅಂದ್ರೇನು, ನಮಗೆ ಎರಡೂ ಸಾಧ್ಯ ಇಲ್ಲ. ಒಂದು ಕೊಡುವ ಗುಣನೂ ನಮ್ಮಿಂದ ಸಾಧ್ಯ ಇಲ್ಲ, ಇನ್ನೊಂದು ನಾವೇನು ಮಾತನಾಡ್ತೇವೆ ಅದರಂತೆ ನಡ್ಕೊಳ್ತಕ್ಕಂಥ ನಡತೆ ಕೂಡ ನಮ್ಮಿಂದ ಸಾಧ್ಯ ಇಲ್ಲ ಎನ್ನುವ ವಿಚಾರವನ್ನು ಅಕ್ಕಮಹಾದೇವಿ ವಚನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ನುಡಿದಂತೆ ನಡ್ತಕ್ಕಂಥವ್ರು ಯಾರಪ್ಪ? ವಚನವನ್ನು ಮುಕ್ತಾಯ ಮಾಡ್ತಾ ಅಕ್ಕಮಹಾದೇವರು ಹೇಳ್ತಾರೆ, ನಿಮ್ಮ ಶರಣರು ನುಡಿದಂತೆ ನಡೆಯಲು ಬಲ್ಲರು. ಶರಣರೇನಿದ್ದಾರಲ್ಲ, ಮಹಾತ್ಮರೇನಿದ್ದಾರಲ್ಲ, ಅವರೇನು ಅವರ ಆಡಿದ ಮಾತಿನಂತೆ ನಡ್ಕೊಳ್ತಾರೆ ಅನ್ನೋ ಮಾತನ್ನು ಈ ವಚನದಲ್ಲಿ ಹೇಳಿ ವಚನವನ್ನು ಮುಕ್ತಾಯ ಮಾಡ್ತಾರೆ. ಅಂದರೆ ಕೊಡುವ ಗುಣ, ನುಡಿದಂತೆ ನಡ್ಕೊಳ್ತಕ್ಕಂಥ ಗುಣ ಇದು ಯಾರಲ್ಲಿ ಇರ್ತದೆ ಅಂತೇಳಿದರೆ ಯಾರು ಶರಣರು? ಶರಣರು ಅಂದ್ರೆ ಅರ್ಥ ಏನು? ಯಾರು ತಮ್ಮನ್ನು ಪರಮಾತ್ಮನಿಗೆ, ದೇವರಿಗೆ ಅರ್ಪಣೆ ಮಾಡಿಕೊಂಡು ಬಿಟ್ಟಿರ್ತಾರೆ ಅವರು ಶರಣರು. ಅಂದ್ರೇನು, ದೇವರು ಎಂಬುದಾಗಿ ಹೇಳಿದರೆ ತಮ್ಮನ್ನು ಯಾರು ಆ ಶಕ್ತಿಗೆ ಅರ್ಪಣೆ ಮಾಡ್ಕೊಂಡಿರ್ತಾರಲ್ಲ ಅವರು ಶರಣರು. ಈ ಅರ್ಪಣಾ ಗುಣ ಅಂತಹ ಶರಣರಿಂದ ಸಾಧ್ಯ ಎನ್ನುವ ಮೂಲಕ ವಚನದಲ್ಲಿ ವಿಚಾರಗಳನ್ನು ಇಟ್ಟಿದ್ದಾರೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.